ಪ್ರಾರಂಭಗೊಂಡು ಭಜನೆ ಕಾರ್ಯಕ್ರಮ ಪ್ರಾರಂಭಗೊಂಡು 21 ತಾರೀಕುವರೆಗೆ ಅಖಂಡ ಭಜನೆ ಕಾರ್ಯಕ್ರಮವನ್ನು ರಾಘವೇಂದ್ರ ಮಠದಲ್ಲಿ ನಡೆಯುವುದು ಸಂಕಲ್ಪ ಮಾಡಿದ್ದೇವೆ. ಈ ಕಾರ್ಯಕ್ರಮವು ಈಗಾಗಲೇ ಕಾರ್ಕಳ ತಾಲೂಕಿನಾದ್ಯಂತ ಪ್ರಚಾರದಲ್ಲಿದ್ದು, ಇದೊಂದು ದಾಖಲೆ ಅಂತ ಹೇಳ್ಬೋದು. 7 ದಿನಗಳಿಂದ ಸತತವಾಗಿ ಹಗಲು ರಾತ್ರಿ ಭಜನೆ ಕಾರ್ಯಕ್ರಮ ನಡೆಯಲು ಈಗ ಅಂತಿಮವಾಗಿ ನಾಳೆಯ ಕಾರ್ಯಕ್ರಮಕ್ಕೆ ಸಿದ್ಧತೆ ಮಾಡುತ್ತಿದ್ದೇವೆ ನಾವೆಲ್ಲ ಸೇರಿ. ಈಗ ನಾಳೆ ಸಂಜೆ 4 ಗಂಟೆಗೆ ಕಾರ್ಕಳದ ಮಾರಿಯಮ್ಮ ದೇವಸ್ಥಾನದಿಂದ ರಾಘವೇಂದ್ರ ಮಠದವರೆಗೆ ಹಸಿರು ಹೊರೆ ಕಾಣಿಕೆ ನಡೆಯುವುದು. ಆನಂತರದಿಂದ ಎಲ್ಲ ಭಜನೆ ಕಾರ್ಯಕ್ರಮ ನಡೆಯುವುದು, ಶನಿ ಪೂಜೆ ನಡೆಯುವುದು, ಅನ್ನ ಸಂತರ್ಪಣೆ. ಇದೊಂದು ರಾಘವೇಂದ್ರ ದೇವರ ದಯೆಯಿಂದ ನಡೆಯುವುದು ಅಂತ ಹೇಳಲಿಕ್ಕೆ ನಮಗೆ ಬಹಳ ಹೆಮ್ಮೆ ಆಗ್ತದೆ. ಇದು ವಿಶೇಷವಾಗಿ ಇಷ್ಟು ಕಾರ್ಯಕ್ರಮವನ್ನು ಒಂದು ತಿಂಗಳಿಂದ ಎಲ್ಲರೂ ಸೇರಿಕೊಂಡು ಮಾಡಿಕೊಂಡು ಒಂದು ಒಗ್ಗಟ್ಟಿನಿಂದ ಕಾರ್ಕಳದ ನಮ್ಮ ತೆಳ್ಳಾರ್ ರಸ್ತೆಯಲ್ಲಿ ಇದು ಒಗ್ಗಟ್ಟಿನಿಂದಾಗಿ ನಡೆಯುವಂಥ ಕಾರ್ಯಕ್ರಮ. ಇಂಥ ಕಾರ್ಯಕ್ರಮ ಮಾಡಲಿಕ್ಕೆ ನಾವು ಬಹಳ ಕಷ್ಟಪಡ್ತಿದ್ದೇವೆ. ಈಗ ಅಂತಿಮ ಘಟ್ಟದಲ್ಲಿ ಇದ್ದೇವೆ. ಈಗ ಇಲ್ಲಿ ರಾಘವೇಂದ್ರ ಗೇಮ್ಸ್ ಕ್ಲಬ್ಬಿನ ಸಹಾಯದಿಂದ ಮತ್ತು ಊರವರ ಸಹಾಯದಿಂದ ಇಲ್ಲಿ ದ್ವಾರಗಳು ಮತ್ತು ಪೆಂಟಿಂಗ್ಸ್ಗಳು ಎಲ್ಲ ನಾಳೆಯ ಪೂರ್ವಭಾವಿ ತಯಾರಿ ನಡೀತಾ ಇದೆ. ಗುಡ್ಡೆ ಅಂಗಡಿ ಫ್ರೆಂಡ್ಸ್ನವರೆಲ್ಲ ಸೇರಿ ನಾಳೆ ಮಾರಿಗುಡಿಯಿಂದ ಹೊರೆ ಕಾಣಿಕೆ ಸಮರ್ಪಣೆ ನಡೆಯಲಿದೆ. ಮತ್ತು ಯಕ್ಷಗಾನ, ಗಿರಿಧರನಾಗಿ ಹೇಳಿದರು, ಯಕ್ಷಗಾನ ಕಾರ್ಯಕ್ರಮ ಎಲ್ಲ ಕಾರ್ಯಕ್ರಮ ನಡೆಯುವುದು. ಇದನ್ನು ಎಲ್ಲ ಕಾರ್ಕಳದ ತಾಲೂಕಿನಾದ್ಯಂತ ಜನಗಳು ಬಂದು ಈ ಕಾರ್ಯಕ್ರಮವನ್ನು ನೋಡಿ ಇದನ್ನು ಯಶಸ್ವಿಯಾಗಿ ನಡೆಸಿಕೊಡಬೇಕಾಗಿ ಕಾರ್ಕಳದ ನಮ್ಮ ತೆಳ್ಳರೋಡಿನ ಪರಿಸರದವರಿಂದ ಮತ್ತು ಕಾರ್ಕಳದ ಎಲ್ಲರಿಂದ ಕೇಳಿಕೊಳ್ಳುತ್ತೇನೆ.